ಮಕ್ಕಳೇ, 10th ಅವ್ರದ್ದು ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ದಾರೆ. ಮಾಡೆಲ್ ಕ್ವಶನ್ ಪೇಪರ್ ಹೇಗಿದೆ ಅಂತ ಹೇಳೋದ್ರ ಪ್ರಕಾರ ನಮ್ಮ ಫೈನಲ್ ಎಕ್ಸಾಮ್ಗೂ ಆ ರೀತಿ ಆ ಪ್ಯಾಟರ್ನಲ್ಲೇ ಬರುತ್ತೆ. ಏನು ಚೇಂಜಸ್ ಇಲ್ಲ ಮಕ್ಕಳೇ. ನಿಮ್ಮಲ್ಲಿ ಆಲ್ರೆಡಿ ಈಗ ನಿಮ್ಮಲ್ಲಿ ಎಲ್ಲರೂ ಕಲಿಸ್ತಾ ಇರ್ತಾರೆ, ಸೇಮ್ ಅದೇ ಪ್ಯಾಟರ್ನ್. ಈಗ ಇಲ್ಲಿ ಕೇಳಿರೋದು ಕ್ಯೂ ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ, ಇಲ್ಲಿ ಇಂಪಾರ್ಟೆಂಟ್ ನೋಡಬೇಕಾಗಿದ್ದು ಬೆಸ ಪೂರ್ಣಾಂಕ, ಆಡ್ ನಂಬರ್ ಅಂತ ಬರ್ತದೆ. ಸಾಮಾನ್ಯ ರೂಪ ಯಾವ್ದು ನಂಬರ್ ಬರಬೇಕು ನಮಗೆ? ಬೆಸ ನಂಬರ್ ಬರಬೇಕು, ಬೆಸ ಸಂಖ್ಯೆ ಬರಬೇಕು. ಇಲ್ಲಿ ಕೊಟ್ಟಿದ್ದಾರೆ ಹೀಗೆ. ಈ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ಬೆಸ ಸಂಖ್ಯೆ ಯಾವಾಗ ಬರ್ತದೆ? ಒಂದನ್ನು ಫಸ್ಟ್ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಹಾಕಿ ನೋಡಿ. ಪ್ಲಸ್ ಒಂದು, ಎರಡೊಂದ್ಲಿ ಎಷ್ಟು? ಎರಡು. ಎರಡು ಪ್ಲಸ್ ಒಂದು ಎಷ್ಟಾಗುತ್ತೆ? ಮೂರಾಗುತ್ತೆ. ಇದು ಬೆಸ ಸಂಖ್ಯೆ ತಾನೆ? ಧನ ಬೆಸ ಸಂಖ್ಯೆ ಬರಬೇಕು. ಆಗ ಪಾಸಿಟಿವ್ ಏನಾಗಬೇಕು? ಆಡ್ ನಂಬರ್ ಬರ್ತಾ ಇದೆ ಮೂರು. ಒಂದು ವೇಳೆ ಯಾಕಪ್ಪ ಇದು ಫಸ್ಟ್ ಬಂದಿದೆ, ಫಸ್ಟೇ ರೈಟ್, ಇದನ್ನು ಹಾಕಿ ನೋಡಿ ಬೇಕಾದ್ರೆ. ಎರಡು, ಈ ಕ್ಯೂ ಇದ್ದ ಪ್ಲೇಸಿಗೆ ಒಂದು ಅಂತಲೇ ಹಾಕಿ, ಪ್ಲಸ್ ಇಲ್ಲಿ ಎಷ್ಟಿದೆ? ಎರಡಿದೆ. ಆಗ ಎರಡೊಂದ್ಲಿ ಎರಡು, ಎರಡು ಪ್ಲಸ್ ಎರಡು ಎಷ್ಟಾಗುತ್ತೆ? ನಾಲ್ಕು. ನಾಲ್ಕು ಏನಲ್ಲ, ಇದು ಇದಲ್ಲ, ಬೆಸ ಸಂಖ್ಯೆ ಅಲ್ಲ, ಇದೆಂತಹ ಸಂಖ್ಯೆ? ಸಮ ಸಂಖ್ಯೆ. ಅದೇ ಥರ ಎಲ್ಲವನ್ನು ಮಾಡಿ ನೋಡಿ. ಆಗ ನಿಮ್ಗೆ ಇದು ಯಾವುದು ಬೆಸ ಸಂಖ್ಯೆ ಬರಲ್ಲ, ಇದರಲ್ಲಿ ಮಾತ್ರ ಬೆಸ ಸಂಖ್ಯೆ ಬರ್ತದೆ. ಆಗ ಆನ್ಸರ್ ಮೊದಲನೇದು ಉತ್ತರ. ಅರ್ಥ ಆಯ್ತಲ್ಲ ಮಕ್ಕಳೇ ಹೇಗೆ ಮಾಡೋದು ಅಂತ? ಯಾವುದಾದ್ರೂ ಒಂದು ನಂಬರ್ನ ಹಾಕಿ ನೋಡಬೇಕು. ನಮ್ಗೆ ಏನು ಸಿಗಬೇಕು? ಧನ ಬೆಸ ಪೂರ್ಣಾಂಕ ಸಿಗಬೇಕು. ಬೆಸ ಇಂಪಾರ್ಟೆಂಟ್, ಪಾಸಿಟಿವ್ ಆಗಿರ್ಬೇಕು, ಅಂದರೆ ಪ್ಲಸ್ ಚಿಹ್ನೆಯಲ್ಲೇ ಹೊಂದಿರಬೇಕು ಧನ ಅಂತ ಹೇಳಿದ್ರೆ. ಬೆಸ ಅಂತ ಹೇಳಿದ್ರೆ ಬೆಸ ಸಂಖ್ಯೆ ಸಮ ಸಂಖ್ಯೆ ನೀವೆಲ್ಲ ಕಲ್ತಿದ್ದೀರಲ್ವಾ, ಹಾಗೆ ಬೆಸ ಸಂಖ್ಯೆ ಸಿಗಬೇಕು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು 8, ಎರಡು ಎಕ್ಸ್ ಪ್ಲಸ್ ನಾಲ್ಕು ವೈ ಈಕ್ವಲ್ ಟು 10 ಆದರೆ ರೇಖಾತ್ಮಕ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು. ಇದು ಎಲ್ಲ ಕ್ವಶನ್ ರಿಪೀಟೆಡ್ ಕ್ವಶನ್ಸ್ ಮಕ್ಕಳು. ಇದು 100% ಬರುವಂತಹ ಕೆಲವು ಕ್ವಶನ್ಸ್ಗಳಲ್ಲಿ ಇದು ಸಹ ಒಂದು. ಮಕ್ಕಳೇ, ಹೀಗೆ ಬರ್ಕೊಳ್ತೀರ ನೀವು, ಮೈನಸ್ 8 ಅಂತ ಬರ್ಕೊಳ್ತೀವಿ, ಈಕ್ವಲ್ ಟು ಆಚೆ ಇದೆ. ಇಲ್ಲಿ ನೀವು ಇದನ್ನು ಮೊದಲನೇ ಇದನ್ನು A1, ಇದು B1, ಇದು C1, ಇಲ್ಲಿ ಇದು A2, ಇದು B2, ಇದು C2. ಈಗ ನಮಗೆ ಗೊತ್ತಿದೆ ಏನಂತ ಮಾಡಬೇಕು, A1 by B1, A1 by A2, B1 by B2, C1 by C2 ಮಾಡಬೇಕು. ಇಲ್ಲಿ ಏನು ನಂಬರ್ ಇಲ್ಲ ಅಂತ ಹೇಳಿದ್ರೆ ಏನಂತ ತಗೋಬೇಕು? 1 ಅಂತ ತಗೋಬೇಕು. 1 ಬೈ ಇಲ್ಲಿ A2 ಅಂತ ಹೇಳಿದ್ರೆ ಏನು? 2. ಈಗ ಇದನ್ನು ತಗೊಳ್ಳೋಣ. B1 ಅಂದರೆ 2, ಇಲ್ಲಿ B2 ಅಂತ ಹೇಳಿದ್ರೆ 4, C ಅಂತ ಹೇಳಿದ್ರೆ ಮೈನಸ್ 8, ಇಲ್ಲಿ ಮೈನಸ್ 10 ಬರ್ತದೆ. ಈಗ ನೀವು ಸುಲಭ ರೂಪಕ್ಕೆ ತರ್ಲಿಕ್ಕಾಗ್ತದಾ ಅಂತ ನೋಡ್ಕೊಳ್ಬೇಕು ಮಕ್ಕಳೇ. ಎರಡು ಒಂದ್ಲಿ ಎರಡು, ಎರಡೆರಡ್ಲಿ ನಾಲ್ಕು, ಇದನ್ನು ಸುಲಭ ರೂಪಕ್ಕೆ ತರ್ಲಿಕ್ಕಾಗಲ್ಲ. ಇದು ಒಂದೇ ಮಗ್ಗಿಲಿ, ಎರಡನೇ ಮಗ್ಗಿಲು ಹೋಗುತ್ತೆ. ಈಗ ಇದನ್ನು ತರ್ಲಿಕ್ಕಾಗತ್ತೆ ನೋಡಿ. ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ. ಇಲ್ಲೇನಾಗುತ್ತೆ? ಎರಡು ನಾಲ್ಕಲಿ ಎಂಟು, ಎರಡು ಐದ್ಲಿ 10, ಇಲ್ಲಿ ಬರುವಂಥದ್ದು 4/5. ಮಕ್ಕಳೇ ಇಲ್ಲಿ ನೋಡಿ, ಇದು ಮತ್ತೆ ಇದು ಏನಾಗಿದೆ? ಸಮವಾಗಿದೆ, 1/2. ಇಲ್ಲಿ ಸಹ ಏನು ಬಂತು? 1/2 ಬಂತು. ಆದರೆ ಮೂರನೇದು 4/5 ಸಮ ಅಲ್ಲ. ಅರ್ಥ ಆಯ್ತಲ್ವಾ? ಆಗ ಇಲ್ಲಿ ಯಾವ ಸಂಬಂಧ? A1 by A2 is equal to B1 by B2 is not equal to, ಸಮ ಅಲ್ಲ. ಯಾವುದಕ್ಕೆ? C1 by C2ಗೆ ಸಮ ಅಲ್ಲ. ಹೀಗೆ ಬಂದಾಗ ಏನಂತ ಬರೀತೀರಾ? ರೇಖೆಗಳು ಎಂತಹ ಎಂತ ಕೇಳಿದಲ್ಲಿ ರೇಖೆಗಳು ಪ್ರತಿನಿಧಿಸುವ ರೇಖೆಗಳು ಅಂತ ಏನಂತ ಬರಿಬೇಕು? ಈಗ ಈ ರೀತಿ ಕಂಡೀಷನ್ ಬಂದಾಗ ಸಮಾಂತರವಾಗಿದೆ. ಏನಾಗಿದೆ? ಸಮಾನಾಂತರವಾಗಿದೆ, ಪ್ಯಾರಲಲ್ ಲೈನ್ಸ್ ಅಂತ ಹೇಳಬೇಕಾಗುತ್ತೆ ಮಕ್ಕಳೇ. ಓಕೆ, ಸಮಾಂತರವಾಗಿದೆ. ಆನ್ಸರ್ ಪರಸ್ಪರ ಸಮಾಂತರವಾಗಿದೆ. ಯಾವುದು? Option D. ಅರ್ಥ ಆಯ್ತಲ್ವಾ? ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಅದರ ಎನ್ನನೇ ಪದ, ನಿಮಗಿದೆಲ್ಲರೂ ಕಲ್ತಿರ್ತೀರ, ಎ ಎನ್ ಸೂತ್ರ ಕಲ್ತಿದ್ದೀರಲ್ವಾ? A n is equal to a plus n minus ಒಂದು ಇಂಟು ಡಿ. ನೋಡಿ, ಕನ್ಫ್ಯೂಸ್ ಮಾಡಲಿಕ್ಕೆ ಎಲ್ಲವೂ ಎ ಎನ್ನೇ ಕೊಟ್ಟಿದ್ದಾರೆ. ಆದರೆ ಏನು ಮಾಡಿದ್ದಾರೆ? ಫಾರ್ಮುಲಾಸ್ನ ಚೇಂಜ್ ಮಾಡಿದ್ದಾರೆ. ಸ್ವಲ್ಪ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳಿ. ಒಂದು ಐದೈದು ಸಲ, 10 ಸಲ ಬರೆದು ಸೂತ್ರಗಳನ್ನು ಪರ್ಫೆಕ್ಟ್ ಆಗಬೇಕು. Next, P of x is equal to x square minus ಎರಡು ಎಕ್ಸ್ ಮೈನಸ್ ಎಂಟು. ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ, ಶೂನ್ಯತೆಯ ಮೊತ್ತ ಅಂತ ಕೇಳ್ತಾರೆ. ಶೂನ್ಯತೆಯ ಮೊತ್ತ, ಶೂನ್ಯತೆಯ ಗುಣಲಬ್ಧ ಅಂತ ಕೇಳಿದ ತಕ್ಷಣ ನಿಮ್ಗೆ ಯಾವ ಸೂತ್ರ ಯೋಚನೆ ಬರಬೇಕು? ಆಲ್ಫಾ ಪ್ಲಸ್ ಬೀಟಾ, ನೀವು ಎಂ ಪ್ಲಸ್ ಎನ್ ಅಂತ ಕಲ್ತಿದ್ರೆ ಅದನ್ನ ಬೇಕಾದ್ರೂ ಯೂಸ್ ಮಾಡ್ಬೋದು. ಈಕ್ವಲ್ ಟು ಏನು? ಮೈನಸ್ ಬಿ ಬೈ ಎ. ಇಲ್ಲಿ ಮೈನಸ್ ಬಿ ಅಂತ ಹೇಳಿದ್ರೆ ಎಲ್ಲಿ ಬರುತ್ತೆ ಮಕ್ಕಳೇ? ಈ ಕೊಟ್ಟಿರುವಂತಹ ಸಮೀಕರಣ ಇದು. ಇಲ್ಲಿ ಇದು ಯಾವಾಗಲೂ a x square plus b x plus c equal to zero. ಇದನ್ನು ಏನಂತ ಹೇಳ್ತೀವಿ? ಆದರ್ಶ ರೂಪ ಅಂತ ಹೇಳ್ತೀವಿ. ಯಾವುದ್ರದ್ದು? ವರ್ಗ ಸಮೀಕರಣದ ಆದರ್ಶ ರೂಪ ಯಾವುದು ಅಂತ ಕೇಳಿದ್ರೆ ನೀವು ಹೀಗೆ ಬರೀಬೇಕು: Standard form of quadratic equation, a x square plus b x plus c equal to zero. ಇಲ್ಲಿ ಏನೂ ಇಲ್ಲ. ಇದನ್ನು ಮತ್ತೆ ಇದನ್ನು ಏನು ಮಾಡ್ಬೇಕು ನಾವು? ಕಂಪೇರ್ ಮಾಡಬೇಕಾಗುತ್ತೆ. ಇಲ್ಲಿ ಎ ಇದ್ದ ಜಾಗದಲ್ಲಿ ಏನಾದ್ರೂ ಇದೆಯಾ? ಎಕ್ಸ್ ಸ್ಕ್ವಯರ್ ಇದ್ದ ಜಾಗದಲ್ಲಿ ಎಕ್ಸ್ ಸ್ಕ್ವಯರ್ ಇದೆ. ಎ ಇದ್ದ ಜಾಗದಲ್ಲಿ ಏನಿಲ್ಲ. ಅರ್ಥ ಏನು ಅಂತ? ಎ ಅಂತ ಹೇಳಿದ್ರೆ ಒಂದು ಅಂತ ಅರ್ಥ. ಇಲ್ಲಿ ಪ್ಲಸ್ ಬಿ ಅಂತ ಇರೋದು ಮಕ್ಕಳು, ಎಕ್ಸ್ ಎಕ್ಸ್ ಅಲ್ಲಿದೆ, ಪ್ಲಸ್ ಬಿ ಅಂತ ಇರೋದು. ಆಗ ಬಿ ಇದ್ದ ಜಾಗದಲ್ಲಿ ನಾನು ಏನು ಬರಿಬೇಕು? ಮೈನಸ್ ಎರಡು, ಚಿಹ್ನೆ ಸಮೇತ. ಇಲ್ಲಿ ಪ್ಲಸ್ ಇರೋದು. ಸಿ ಇದ್ದ ಜಾಗದಲ್ಲಿ ಏನು ಬರಿತೀರಾ? ಮೈನಸ್ ಎಂಟು. ಅರ್ಥ ಆಯ್ತಲ್ವಾ? ಇಲ್ಲಿ b alpha plus beta equal to minus b. ಸೂತ್ರದಲ್ಲಿ ಮೈನಸ್ ಇದೆ. ಇಲ್ಲಿ ನಮಗೆ ಬಿನೂ ಮೈನಸ್ ಎರಡು. ಆಗ ಬ್ರಾಕೆಟ್ ಹಾಕಿ ಮೈನಸ್ ಎರಡು ಬೈ ಎ ಅಂತ ಹೇಳಿದ್ರೆ ಎಷ್ಟು? ಒಂದು. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಬೈ ಒಂದು. ಅರ್ಥ ಆಯ್ತಲ್ಲ ಮಕ್ಕಳೇ, ಏನು ಮಾಡಬೇಕು ಅಂತ? ಸುಲಭ ಇದೆ. ಅಲ್ಲಿ ಮೊತ್ತ ಅಂತ ಕೇಳಿದ ತಕ್ಷಣ ನೀವೇನಂತ ಬಿಡ ಪ್ರಶ್ನೆಯನ್ನು ಸರಿಯಾಗಿ ನೋಡ್ಕೊಳ್ಳಿ. ನೀವೆಲ್ಲರೂ ಮಾಡಿರುವಂತಹ ತಪ್ಪು ಏನಂತ ಹೇಳಿದ್ರೆ, ನೀವು ಪ್ರಶ್ನೆಯನ್ನು ಸರಿಯಾಗಿ ನೋಡೋದಿಲ್ಲ, ಯಾವುದು ಮಾಡಬೇಕು ಅಂತಲೇ ಗೊತ್ತಿರೋಕ್ಕಿಲ್ಲ. ಬಂದು ನೆಕ್ಸ್ಟು ಕ್ಲಾಸಲ್ಲಿ ಮೇಡಮ್ ಹೇಳು ಅಥವಾ ಟೀಚರ್ಸ್ ಹೇಳುವಾಗ ಇದು ನನಗೆ ಗೊತ್ತಿತ್ತು, ಇದು ನನಗೆ ಗೊತ್ತಿತ್ತು ಅಂತ ಅಂತದೆ. ಯಾಕೆಂತ ಹೇಳಿದ್ರೆ ನೀವು ಪ್ರಶ್ನೆ ಫಸ್ಟ್ ಸರಿಯಾಗಿ ಕಲ್ತ್ಕೊಳ್ಳಿ. ಏನಂತ ಕೇಳಿದ್ರೆ ಶೂನ್ಯತೆಯ ಮೊತ್ತವು ಅಂತ ಕೇಳಿದ್ದಾರೆ. ಶೂನ್ಯತೆಯ ಗುಣಲಬ್ಧ ಅಂತ ಹೇಳಿದ್ರೆ ಏನು ಬರ್ತೀರಾ? Alpha into beta equal to C by A ಅಂತ ಯೂಸ್ ಮಾಡ್ತೀರಾ. ಅರ್ಥ ಆಯ್ತಲ್ವಾ ಮಕ್ಕಳೇ? Next, tan theta equal to 1 ಆದಾಗ ಸೀಕೆಂಟ್ ತೀಟಾದ ಬೆಲೆಯು ಎಷ್ಟು ಅಂತ ಅದು ಕಲಿಬೇಕಾದ್ರೆ ನೀವು ಆ ಚಾರ್ಟನ್ನೇ ಕಲ್ತಿರ್ಬೇಕು ಮಕ್ಕಳೇ. ಮಕ್ಕಳೇ, ಇದನ್ನು ಕಲ್ತಿರ್ಬೇಕು. ಸೈನ್ ತೀಟಾ, ಸೈನ್ 0 ಆದಾಗ ಬೆಲೆ 1 0, 30 ಅಂತ ಹೇಳಿದ್ರೆ 1/2, 45 ಅಂದರೆ 1/√2. ಇದನ್ನು ಪರ್ಫೆಕ್ಟಾಗಿ ಕಲ್ತಿದ್ರೆ ನೀವು ಆ ಲೆಕ್ಕವನ್ನು ಈಸಿಯಾಗಿ ಮಾಡ್ಬೋದು. ಅಲ್ಲಿ ಏನು ಕೇಳಿದ್ದಾರೆ? ಸೀಕೆಂಟ್ ತೀಟಾವನ್ನು ಕೇಳಿದ್ದಾರೆ ಅಲ್ವಾ? ಏನು ಪ್ರಶ್ನೆ? ಟ್ಯಾನ್ ತೀಟಾ ಈಕ್ವಲ್ ಟು 1. ಇಲ್ಲಿ ಟ್ಯಾನ್ ತೀಟಾ ಈಕ್ವಲ್ ಟು 1 ಅಂದರೆ ಎಷ್ಟಾಗಿರಬೇಕು? ಟ್ಯಾನ್ 45 ಆಗಿರಬೇಕು ಅಲ್ವಾ? ಟ್ಯಾನ್ ಎಷ್ಟಾಗಿರಬೇಕು? ಟ್ಯಾನ್ 45ಕ್ಕೆ ಉತ್ತರ ಎಷ್ಟು ಬಂದಿದೆ ನಮಗೆ? 1 ಬಂದಿದೆ. ಇಲ್ಲಿ ಏನು ಕೇಳಿದರೆ ಸಿ 1 ಬೈ ಏನು ಕಾಸ್ ಅಲ್ವಾ? 1 ಬೈ ಕಾಸ್ 45. ಈಗ ಕಾಸ್ 45 ಅಂತ ಹೇಳಿದ್ರೆ ಎಷ್ಟು? ಕಾಸ್ 45 ಅಂತ ಹೇಳಿದ್ರೆ 1 ಬೈ 1 ಬೈ √2. ಆಗ ಏನಾಗುತ್ತೆ? ಇದ್ರದ್ದು ತಲೆ ಕೆಳಗೆ ಮಾಡಿ ಬರೋ ತಕ್ಷಣ ಮೇಲೆ √2 ಬರ್ತದೆ. 1 1 ಇಂಟು 1 ಒಂದೇ ಬರೋದು. ಒಂದು ಬಾಕ್ಸಿದ್ರು ಗುಣಿಸಿದ್ರು ಏನು ಚೇಂಜ್ ಬರಲ್ಲ. ಆಗ ಎಷ್ಟು ಬೆಲೆ ಆಗುತ್ತೆ? √2 ಆಗುತ್ತೆ ಮಕ್ಕಳೇ. 45 ಸೀಕೆಂಟ್ 45. ಒಂದು ವೇಳೆ ಅವರು ಇದು ಗೊತ್ತಿರಬೇಕು ನಿಮಗೆ, secant theta equal to 1 by cos theta. Cosec theta equal to ಏನಂತ ಬರೀತೀರಾ? Cosec theta 1 by sine theta. ಅರ್ಥ ಆಯ್ತಲ್ವಾ? ಹಾಂ, ಈಗ ಈ ಟ್ಯಾನ್ ತೀಟಾ ಏನಾದರೂ ಇದನ್ನು ಕೊಟ್ಟು ಟ್ಯಾನ್ ತೀಟಾ ಕೇಳಿದರೆ ನೀವು ಸೈನ್ ತೀಟಾ ಮತ್ತು ಬೈ ಕಾಸ್ ತೀಟಾ ಅಂತ ಹೇಳೋದು ಗೊತ್ತಿರಬೇಕು. ಆ ಕೆಲವೊಂದು ಐಡೆಂಟಿಟೀಸ್ ಇದೆಯಲ್ಲ, ಸೂತ್ರಗಳಿದೆಯಲ್ಲ ಮಕ್ಕಳೇ, ಪಾಠದಲ್ಲಿ, ಈ ಪಾಠದಲ್ಲಿ ಬರುವಂತಹ ಎಲ್ಲ ಸೂತ್ರಗಳನ್ನ ಸ್ವಲ್ಪ ನೀವೇನು ಮಾಡಿರಬೇಕು, ಸ್ವಲ್ಪ ಕಲ್ತಿರ್ಬೇಕು. ಕಲ್ತಿದ್ರೆ ನಿಮಗೆ ಈಸಿಯಾಗಿ ಲೆಕ್ಕವನ್ನು ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ನೋಡಿ ಮಕ್ಕಳೇ, ಇದನ್ನು ನೋಡಿದ ತಕ್ಷಣ ತ್ರಿಭುಜ PQRಗೆ ಸರಿ, ಇಲ್ಲಿ ನೋಡಿ, ಈ ರೀತಿ ಮಾರ್ಕ್ ಮಾಡಿದ ತಕ್ಷಣ ಇದು 90 ಡಿಗ್ರಿ ಅಂತ ಅರ್ಥ ಮಕ್ಕಳೇ. 90 ಡಿಗ್ರಿ ಅಂತ ಬಂದ ತಕ್ಷಣ ಇದೇನಿದು? ಇದು ವಿಕರ್ಣ, ಹೈಪಾಟ್ನಿಯಸ್. ಆಗ PQ square is equal to PR square. ಇಲ್ಲಿ ನೋಡಿ, PR square plus RQ square. ಮೊದಲನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಇದನ್ನು ನೋಡಿದ ತಕ್ಷಣ ನೀವು ಪೈಥಾಗೊರಸ್ನ ಪ್ರಮೇಯವನ್ನು ಇಲ್ಲಿ ಹಚ್ಚಿದ್ದೀರಾ. ನೆಕ್ಸ್ಟ್, ತ್ರಿಜ್ಯ ಆರ್ ಮತ್ತು ಎತ್ತರವನ್ನು ಕೊಟ್ಟಿದ್ದಾರೆ. ಪೈ ಆರ್ ಸ್ಕ್ವಯರ್ ಹೆಚ್ ಅಂತ ಹೇಳೋದು ಯಾವುದ್ರದ್ದು? ಸಿಲಿಂಡರ್ನ ಘನಫಲ ಅಲ್ವಾ? 2 ಪೈ ಆರ್ ಎಚ್ ಅಂತ ಹೇಳೋದು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಅರ್ಥ ಆಯ್ತಲ್ವಾ? ಆಗ ಇದೆರಡು, ಇದು ಇಲ್ಲ, ಈ ಥರದ ಸೂತ್ರ ಇಲ್ಲ. ಬಟ್ ಇದು ಪೈ ಆರ್ ಸ್ಕ್ವಯರ್ ಎಚ್ ಅಂತ ಹೇಳಿದಾಗ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಇದು ರಿಕಾಲ್ ಮಾಡ್ಕೊಂಡ್ಬಿಡ್ಬೇಕು. ಅಲ್ಲಿಂದ ಅಲ್ಲಿಗೆ ಬಂದರೆ ನಿಮ್ಗೆ ಈಸಿಯಾಗಿ ಯೋಚನೆ ಬರುತ್ತೆ ಎಕ್ಸಾಮ್ ಟೈಮಲ್ಲಿ ಅಂತ. 1/3 ಇದು ಯಾವುದ್ರದ್ದು? ಶಂಕುವಿನ ಘನಫಲ ಇದು ಇರುತ್ತೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಲೆಕ್ಕ, ತ್ರಿಭುಜ ABCಯಲ್ಲಿ ಎಲ್ಲ ಮಾನಗಳನ್ನ ಕೊಟ್ಟಿದ್ದಾರೆ. AC ಎರಡು ಮಾನಗಳು ಅಂತ. ACB ಇದಕ್ಕೆ ಏನಂತ ಕೊಟ್ಟಿದ್ದಾರೆ? ತೀಟ ಆದಾಗ ತೀಟದ ಬೆಲೆಯನ್ನು ಕಂಡುಹಿಡಿಯಿರಿ. ಯಾವ್ದು ಬೇಕಾದ್ರೂ ತಗೊಳ್ಳಿ, ಸೈನ್ ತೀಟ ಬೇಕಾದ್ರೂ ತಗೊಳ್ಳಿ, ಕಾಸ್ ತೀಟ ಬೇಕಾದ್ರೂ ತಗೊಳ್ಳಿ. ಆದರೆ ನಿಮಗೆ ಗೊತ್ತಿರಬೇಕು ಸೈನ್ ತೀಟ ಅಂತ ಹೇಳಿದ್ರೆ ಏನು, ಅಭಿಮುಖ ಬೈ ಏನು, ಅಭಿಮುಖ ಬೈ ವಿಕರ್ಣ ಅಂತ ಗೊತ್ತಿರಬೇಕು. ಏನು ಗೊತ್ತಿರಬೇಕು? ಅಭಿಮುಖ. ಇದನ್ನ ಸೈನ್ ತೀಟ ಅಂತ ತಗೊಳ್ತೀನಿ. ಅಭಿಮುಖ ಏನಿದೆ? ರೂಟ್ ಮೂರಿದೆ. ವಿಕರ್ಣ ಏನಿದೆ? ಎರಡಿದೆ. ರೂಟ್ ಮೂರು ಬೈ ಎರಡು ಅಂತ ಯಾವುದಕ್ಕೆ ಬರ್ತದೆ ಮಕ್ಕಳು? ಎಷ್ಟು ಡಿಗ್ರಿಗೆ ಬರ್ತದೆ? 60 ಡಿಗ್ರಿಗೆ ಬರ್ತದೆ. ಅರ್ಥ ಆಯ್ತಲ್ವಾ? ಆಗ ಇದ್ರದ್ದು ಉತ್ತರ ಎಷ್ಟು? 60. ಇಲ್ಲ ಬೇಡಪ್ಪ, ನಂಗೆ ಸೈನ್ ತೀಟ ಬೇಡ, ಟ್ಯಾನ್ ತೀಟ ತಗೊಳ್ತೀನಿ ಅಂತ ತಿಳ್ಕೊಳ್ಳಿ. ಆಗ ಟ್ಯಾನ್ ತೀಟ ಬೇಕಾದ್ರೂ ತಗೊಳ್ಳಿ. ಟ್ಯಾನ್ ತೀಟ ಈಕ್ವಲ್ ಟು ಏನು ಸೂತ್ರ ನಿಮಗೆ ಗೊತ್ತಿದೆ? ಅಭಿಮುಖ ಆಪೋಸಿಟ್ ಯಾವುದು? AD ಅಲ್ವಾ? AB, ಸಾರಿ, AB ಅಭಿಮುಖ ಬೈ ಏನಂತ ಬರೀತೀರಾ? ಪಾರ್ಶ್ವ ಯಾವುದದು? BC ಅಲ್ವಾ? AB by BC. AB ಎಷ್ಟಿದೆ? ರೂಟ್ ಮೂರು. BC ಎಷ್ಟಿದೆ? ಒಂದು. ಟ್ಯಾನ್ ತೀಟ ರೂಟ್ ಮೂರು ಆಗಬೇಕಾದ್ರೆ ಎಷ್ಟು ಡಿಗ್ರಿಗೆ ರೂಟ್ ಮೂರು ಆಗೋದು? 60 ಡಿಗ್ರಿಗೇನೆ ಅಲ್ವಾ ಮಕ್ಕಳು? ಯಾವುದೇ ಇದನ್ನು ಬೇಕಾದ್ರೆ ತೊಗೋಬೋದು. ಅಲ್ಲಿ ಸೈನ್ ತೀಟ ಕಾಸ್ ತೀಟ ಯಾವುದನ್ನು ತೊಗೊಂಡ್ರು ನೀವು ಹಚ್ಚಬೇಕು. ಏನು ಸೈನ್ ತೀಟ ಅಂದರೆ ಏನು, ಕಾಸ್ ತೀಟ ಅಂದರೆ ಏನು ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಅದನ್ನು ಹಚ್ಚಿದಾಗ ನಿಮಗೆ ಎಷ್ಟು ಡಿಗ್ರಿ ಬರ್ತದೆ? 60 ಡಿಗ್ರಿನೇ ಬರ್ತದೆ. ಓಕೆ, ಮತ್ತಿದೊಂದು, ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳೇ. ಮಾಸಾಹ ಕೊಟ್ಟಿದ್ದಾರೆ, ಲಾಸಾಹ ಕೊಟ್ಟಿದ್ದಾರೆ, 4 ಮತ್ತು 60 ಆಗಿದೆ. ಒಂದು ಸಂಖ್ಯೆ 12, ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನಿಮ್ಗೆಲ್ರಿಗೂ ಗೊತ್ತಿದೆ, H into L is equal to A into B. H ಅಂದರೆ HCF ಅಂದರೆ ಮಾಸಾಹ, ಇದು ಲಾಸಾಹ, ಇದು ಎರಡು ಅಂಕಿಗಳು, ಎ ಮತ್ತು ಬಿ ಅಂತ ಹೇಳೋದು ಎರಡು ಅಂಕಿಗಳು. ಈಗ ಆ ಲೆಕ್ಕವನ್ನು ಮಾಡೋಣ. ಇಂಟು ಹೆಚ್, ಈಗ ಸೂತ್ರ ಬರೀತೀರಾ, H into L is equal to A into B. ಇಲ್ಲಿ ಹೆಚ್ ಎಷ್ಟು ಕೊಟ್ಟಿದ್ದಾರೆ? 4. ಎಲ್ ಎಷ್ಟು ಕೊಟ್ಟಿದ್ದಾರೆ? 60. ಈಕ್ವಲ್ ಟು ಒಂದು ಸಂಖ್ಯೆ 12, ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡೀರಿ. ಆಗ ನಿಮಗೆ ಗೊತ್ತಿದೆ 4 ಇಂಟು 60 ಬೈ ಎಷ್ಟು ಬರಿಬೇಕು ನಾವು? ಈ 12ನ್ನು ಇಲ್ಲಿ ಕೆಳಗೆ ಬರ್ಕೊಳ್ಳಿ, ಈಕ್ವಲ್ ಟು ಬಿ. ಇನ್ನೊಂದು ಸಂಖ್ಯೆ ಎಷ್ಟು ಅಂತ, 12 ಒಂದ್ಲಿ, 12 ಐದ್ಲಿ, ಐದು ನಾಲ್ಕಲಿ 20. ಆಗ ಬಿ ಎಷ್ಟಾಯಿತು ಮಕ್ಕಳೇ? ಬಿ ಅಂತ ಹೇಳೋದು 20. ಅರ್ಥ ಆಯ್ತಲ್ವಾ? ಇಲ್ಲಿ ಇದನ್ನು ಮಾಡಲೇಬೇಕು ಮಕ್ಕಳೇ. ಇದು ಒನ್ ವರ್ಡ್ ಆನ್ಸರ್. 9ನೇ ಲೆಕ್ಕದಿಂದ ನೀವು ವಿಧಾನವನ್ನು ಬಳಸಬೇಕು. ಇದು ಇಂಪಾರ್ಟೆಂಟ್ ಪ್ರಾಬ್ಲಮ್. ಫಾರ್ಮುಲಾ ಇದು ರಿಪೀಟ್ ಆಗಿರುವಂತಹ ಕ್ವಶನ್ಸ್, ತುಂಬ ಸಲ ರಿಪೀಟ್ ಆಗಿದೆ. ಈ ಫಾರ್ಮುಲಾನ ಕಲ್ತಿರಬೇಕು. H into L is equal to A into B. 4 into H ಅಂತ ಹೇಳಿದ್ರೆ ಮಾಸಾಹ, ಮಾಸಾಹಕ್ಕೆ ಏನಂತ ಹೇಳ್ತೀವಿ?
HCF ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಇಂಗ್ಲೀಷ್ ಮೀಡಿಯಮರಿಗೆ ಈಸಿ. LCM ಲಾಸಾಹ ಎಲ್ ಆಯ್ತಾ. ಮಾಸಾಹ ಅಂದರೆ ನಾವೇನಂತ ತಗೋಬೇಕು? ಹೆಚ್ ಅಂತ ತಗೋಬೇಕು. ಲಾಸಾಹ ಅಂದರೆ ಎಲ್ ಅಂತ ತಗೋಬೇಕು. ಇನ್ನೊಂದು ಎರಡು ಸಂಖ್ಯೆಗಳು ಕ್ರಮವಾಗಿ ಇರಬೇಕು. ಎರಡು ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂದರೆ ಎ ಇಂಟು ಬಿ. 4 ಇಂಟು 60 ಈಕ್ವಲ್ ಟು 12 into 3. ಆಗ ಇದನ್ನು ಕೆಳಗೆ ತರಬೇಕು, ಇಂಟು ಇದ್ರೆ ಕೆಳಗೆ ತರಬೇಕಲ್ವಾ. 12 ಐದಲೆ 60, 5 ಮತ್ತು 4 ಗುಣಿಸಿದಾಗ ಎಷ್ಟು ಬರ್ತದೆ? 20 ಬರ್ತದೆ. ನೆಕ್ಸ್ಟ್ ಲೆಕ್ಕ, 7 ಪಿ ಘಾತ 4 ಮೈನಸ್ 2 ಪಿ ಘಾತ, ಇದರ ಡಿಗ್ರಿ ಬರೀರಿ ಅಂತ. ಇದರಲ್ಲಿ ಯಾವುದು ಹೈಯೆಸ್ಟ್ ಡಿಗ್ರಿ ಇದೆ ಮಕ್ಕಳೇ? 4. ಆಗ ಇದರದ್ದು ಡಿಗ್ರಿ ಎಷ್ಟು ಬರೀತೀರಾ? 4 ಅಂತ ಬರೀತೀರಾ. 3 1 ಮೈನಸ್ 1 ಈ ಸಮಾಂತರ ಶ್ರೇಣಿಯ ಐದನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಈಸಿಯಾಗಿ ಕಂಡುಹಿಡ್ಬೋದು, ಎರಡು ಥರನೂ ಮಾಡ್ಬೋದು. ನೀವು ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ ಹೀಗೆ ಮಾಡ್ಬೋದು. ಐದನೇ ಪದ ಅಂತ ಹೇಳಿದ್ರೆ A N is equal to A plus N minus 1 into D. ಐದನೇ ಮಕ್ಕಳೇ ಇದನ್ನು ಎ ಅಂತ ತಗೊಳ್ಬೇಕು. ಫಸ್ಟ್ ಟರ್ಮ್ 3 ಅಲ್ವಾ. ಡಿ ಅಂತ ಹೇಳಿದ್ರೆ ಒಂದು ಸೆಕೆಂಡ್ ಎರಡನೇ ಪದ ಮೈನಸ್ ಮೊದಲನೇ ಪದ. ಆಗ ನೋಡಿ ಇಲ್ಲಿ 1 ಮೈನಸ್ 3 ಅಂತಿದೆ. 1ರಿಂದ 3 ಕಳೆಯೋಕ್ಕಾಗಲ್ಲ, 3ರಿಂದ 1 ಕಳೀರಿ, ಎಷ್ಟು ಬರ್ತದೆ? 2 ಬರ್ತದೆ. ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು ಇದೆ ಎರಡರಲ್ಲಿ? 3. ದೊಡ್ಡ ಸಂಖ್ಯೆಯ ಹಿಂದೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ. ಆಗ ಡಿ ಎಷ್ಟಾಗುತ್ತೆ? ಮೈನಸ್ 2. ಇಲ್ಲಿ ತಪ್ಪು ಮಾಡೋದು ಇದೇ ಮಕ್ಕಳೇ, ಇದನ್ನು ತಪ್ಪು ಮಾಡಿದ್ರೆ ನೀವು ಕರೆಕ್ಟಾಗಿ ಬರೀತೀರಾ. ನೆಕ್ಸ್ಟ್ ಏನು ಕೇಳಿದಾರೆ ಅಲ್ಲಿ? ಐದನೇ ಪದ ಕಂಡುಹಿಡಿಯೋಕೆ ಕೇಳಿದ್ದಾರೆ. ನಿಮಗೆ ಸೂತ್ರ ಗೊತ್ತಿದೆ, A N equal to A plus N minus 1 into D. ಇಲ್ಲಿ ಎ ಅಂತ ಹೇಳಿದ್ರೆ ಹಾಕಿ 3 ಪ್ಲಸ್ ಎನ್ ಅಂದರೆ 5 ಮೈನಸ್ 1, ಇಲ್ಲಿ ಏನಾಗುತ್ತೆ? Minus D. ಮಕ್ಕಳೇ ತುಂಬ ಇಂಪಾರ್ಟೆಂಟ್ ಈ ಮೈನಸ್ ಸೈನ್. ಮೈನಸ್ ಚಿಹ್ನೆ ಏನಾದ್ರು ತಪ್ಪಾಯ್ತಾ ಎಲ್ಲ ಲೆಕ್ಕ ತಪ್ಪಾಗೋಗುತ್ತೆ ಆಯಿತಾ. 3 ಪ್ಲಸ್ 5ರಿಂದ 1 ಕಳೆದ್ರೆ ಎಷ್ಟು? 4 ಇಂಟು ಮೈನಸ್ 2. 3 ಮೈನಸ್ ಇಂಟು ಪ್ಲಸ್ ಮೈನಸ್, 4 ಎರಡ್ಲಿ ಎಷ್ಟಾಗುತ್ತೆ? 8. ಪುನಃ ನೋಡಿ, ಇದು ಏನು ಚಿಹ್ನೆ ಇಲ್ಲ ಅಂದರೆ ಪ್ಲಸ್ ಚಿಹ್ನೆ, ಇದು ಮೈನಸ್ ಚಿಹ್ನೆ. ಒಂದು ಪ್ಲಸ್ ಚಿಹ್ನೆ ಒಂದು ಮೈನಸ್ ಚಿಹ್ನೆ ಇದ್ದಾಗ ನಾವೇನು ಮಾಡಬೇಕು? ಕಳಿಬೇಕು. ಆದರೆ 3ರಿಂದ 8 ಕಳಿಯೋಕ್ಕಾಗಲ್ಲ, 8ರಿಂದ 3ನ್ನು ಕಳಿಬೇಕು. ಎಷ್ಟು ಬರ್ತದೆ? ಮೈನಸ್ 5 ಬರ್ತದೆ. ದೊಡ್ಡ ಸಂಖ್ಯೆಯ ಹಿಂದೆ 8ರಿಂದ 3ನ ಕಳಿತೀರ, 5 ಅಂತ ಬಂತು. ಚಿಹ್ನೆ ಯಾವ್ದು ಹಾಕಬೇಕು? ದೊಡ್ಡ ಸಂಖ್ಯೆಯ ಹಿಂದೆ ಯಾವ ಚಿಹ್ನೆ ಇದೆಯೋ ಅದನ್ನು ಹಾಕಬೇಕು. ಉತ್ತರ ಎಷ್ಟು? ಐದನೇ ಪದ ಏನಾಗಿರ್ತದೆ? ಎ 5 ಏನಾಗಿರ್ತದೆ? ಮೈನಸ್ 5 ಆಗಿರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೋಡಿ ಮಕ್ಕಳೇ, 2x is equal to 3x square minus 5 ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ. ನಾನು ಹೇಳಿದ್ದೀನಿ ಆದರ್ಶ ರೂಪ ಅಂದರೆ ಹೆಂಗಿರ್ತದೆ? A x square plus b x plus c is equal to 0. ವರ್ಗ ಸಮೀಕರಣದ ಆದರ್ಶ ರೂಪ ಯಾವುದು? ಈ ರೀತಿ ಬರಬೇಕು. ಈಗ 3x square ಮೈನಸ್ 5, ಇದನ್ನು ಈಚೆ ತನ್ನಿ. ಆಗೇನಾಯಿತು? ಮೈನಸ್ 2 ಎಕ್ಸ್ ಈಕ್ವಲ್ ಟು 0. ಆದರೆ ನಮಗೆ ಎ ಎಕ್ಸ್ ಸ್ಕ್ವಯರ್ ಪ್ಲಸ್ ಆದಮೇಲೆ ಬಿ ಎಕ್ಸ್ ಬೇಕು, ಎಕ್ಸ್ ಬೇಕು. ಆಗ ನಾವೀಗ ಬರೆಯುವಾಗ 3 ಎಕ್ಸ್ ಸ್ಕ್ವಯರ್ ಮೈನಸ್ 2 ಎಕ್ಸ್ ಮೈನಸ್ 5 equal to 0. ಇದೆಂತಹ ರೂಪ? ಆದರ್ಶ ರೂಪ. ಇದನ್ನು ಎಕ್ಸನ್ನು ಎಕ್ಸ್ ಸ್ಕ್ವಯರ್ ಆದಮೇಲೆ ಎಕ್ಸ್, ಎಕ್ಸ್ ಆದಮೇಲೆ ಒಂದು ಸ್ಥಿರಾಂಕ ಬರಬೇಕು. ಈ ರೀತಿ ಬರಿಬೇಕು. ಇದು ಏನು ಆದರ್ಶ ರೂಪ. Next, sine A equal to 1/2, cos A equal to root 3/2 ಆದಾಗ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ. ನಿಮಗೆ ಗೊತ್ತಿರಬೇಕು, tan theta equal to ಏನು ಗೊತ್ತಿದೆ ನಿಮಗೆ? Tan theta equal to sine theta by cos theta. ಈ ಸೂತ್ರ ಕಲ್ತಿರ್ಬೇಕು. Tan theta equal to sine theta by cos theta. Sine ಥೀಟಾದ ಬೆಲೆ ಎಷ್ಟು ಕೊಟ್ಟಿದ್ದಾರೆ? 1/2 ಅಲ್ವಾ? ಕಾಸ್ ಥೀಟಾ ಇಲ್ಲಿ ಎ ಅಂತ ಕೊಟ್ಟಿದ್ದಾರೆ, ನಾವು ಎ ಅಂತ ಬರ್ಕೊಳ್ಳೋಣ ಮಕ್ಕಳೇ. ಎ ಅಂತ ಕೊಟ್ಟಿದ್ದಾರೆ, ಎ ಅಂತ ಬರ್ಕೊಳ್ಳಿ. 1/2 ರೂಟ್ 3/2. ಇದನ್ನೇನು ಮಾಡಬೇಕು? ಭಿನ್ನರಾಶಿಯಲ್ಲಿ ಬರುವಾಗ ಇದು ತಲೆ ಕೆಳಗೆ ವಿಲೋಮ ಬರಿಬೇಕು. ಆಗ ಮೇಲೆ 2 ಬರ್ತದೆ, ಕೆಳಗೆ ರೂಟ್ 3 ಬರ್ತದೆ. ಈ 2 2 ಕ್ಯಾನ್ಸಲ್ ಆಯಿತು. ನಮಗೆ ಎಷ್ಟು ಬಂತು? 1/√3. ಇದರ ಬೆಲೆ, ಟ್ಯಾನ್ ಎ ಬೆಲೆ ಎಷ್ಟು ಅಂತ ಕೇಳಿದಾಗ ಏನಂತ ಬರೀತೀರ ಮಕ್ಕಳೇ? 1/√3 ಅಂತ ಬರೀತೀರ. ಓಕೆ, 1/√3 ಅಂತ ಬಂದ ತಕ್ಷಣ ಇದೆಷ್ಟು ಬೆಲೆಯನ್ನು ಹೇಳಬೇಕು. ಎಷ್ಟು 1/√3 ಅಂತ ಹೇಳಿದ್ರೆ 30 ಡಿಗ್ರಿ. ಟ್ಯಾನ್ ಎ ಬೆಲೆ ಎಷ್ಟು? ಎ ಅಂತ ಹೇಳಿದ್ರೆ, ಕೋನ ಎ ಅಂತ ಕೇಳಿದರೆ ನೀವೇನು ಬರಬೇಕಿತ್ತು? ಅದು 30 ಡಿಗ್ರಿ ಅಂತ. ಟ್ಯಾನ್ ಎ ಅಂತ ಕೇಳಿರೋದ್ರಿಂದ ಜಸ್ಟ್ ಅಪ್ಲೈ ಮಾಡಿ 1/√3 ಅಂತ ಬರ್ದಿರಿ ಮಕ್ಕಳೇ, ಅಷ್ಟು ಸಾಕು. ಅಕಸ್ಮಾತ್ ಅವ್ರೇನಾದರೂ ಎ ಕೋನ ಎ ಎಷ್ಟು ಅಂತ ಕೇಳಿದ್ರೆ ನೀವು ಎಷ್ಟು ಬರೀತಿದ್ರಿ? 30 ಡಿಗ್ರಿಯನ್ನು ಬರ್ದಿರಬೇಕು. ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಶಿರವನ್ನು ಪಡೆಯುವ ಸಂಭವನೀಯತೆ ಬಂದಾಗ ಏನು ಬರುತ್ತೆ ಮಕ್ಕಳು? ಒಂದು ಕಾಯಿನನ್ನು ಚಿಮ್ಮಿದಾಗ ಒಂದೋ ಹೆಚ್ ಒಂದೋ ಟಿ ಬರ್ತದೆ ಅಲ್ವಾ? ಒಂದೋ ಹೆಡ್ ಬರ್ತದೆ, ಒಂದೋ ಟೇಲ್ ಬರ್ತದೆ ಅಲ್ವಾ? ಒಂದು ಶಿರ ಬರ್ತದೆ ಅಥವಾ ಇನ್ನೊಂದು ಪುಚ್ಚ ಬರ್ತದೆ. ಇಲ್ಲಿ ಶಿರವನ್ನು ಪಡೆಯುವ ಶಿರ ಟೋಟಲ್ ಎಷ್ಟಾಯಿತು? ಇದು 2. ಶಿರ ಪಡೆಯೋದು ಒಂದು ಹೆಡ್ ಬರಬೇಕು ಅಂದರೆ 1, 1/2. ಸಂಭವನೀಯತೆ ಏನಂತ ಬರೀತೀರಾ? ಎರಡನೇ ಒಂದು ಅಂತ ಬರೀತೀರಾ. ಕೊಟ್ಟಿರುವ ಚಿತ್ರದಲ್ಲಿ AOB equal to 2 ಸಲ APB ಆದರೆ APBಯ ಬೆಲೆಯನ್ನು ಕಂಡುಹಿಡಿ. ನಮ್ಗೆ ಗೊತ್ತಿದೆ, ಇದನ್ನು ನೋಡಿದ ತಕ್ಷಣ ನೋಡಿ, ಇಲ್ಲೇನಾದರೂ 60 ಡಿಗ್ರಿ ಅಂತ ಕೊಟ್ಟಿದ್ರೆ ನೀವೇನು ಮಾಡ್ತೀರಾ? ಸಡನ್ 180ರಿಂದ 60ನ ಕಳೆದು ಇಲ್ಲಿ 120 ಅಂತ ಬರೀತೀರಾ. ಅಂದರೆ ಈ ಎರಡು ಕೋನಗಳ ಮೊತ್ತ ಎಷ್ಟು ಡಿಗ್ರಿ ಇರ್ತದೆ? 180 ಡಿಗ್ರಿ ಇರ್ತದೆ. ಇದೇನು ಕೊಟ್ಟಿದ್ದಾರೆ? AOBಯನ್ನು 2 ಸಲ ಈ ಕೋನವನ್ನು ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ? ಈ ಎರಡು ಕೋನವನ್ನು ಕೂಡಿಸಿದಾಗ ಎಷ್ಟು ಬರಬೇಕು? 180 ಡಿಗ್ರಿ ಬರಬೇಕು ಅಲ್ವಾ? ಕೋನ AOB ಮತ್ತು ಕೋನ APB ಅಲ್ವಾ? ಕೋನ APB ಎರಡನ್ನ ಕೂಡಿಸಿದಾಗ ಎಷ್ಟು ಬರಬೇಕು ನಮಗೆ? 180 ಡಿಗ್ರಿ ಬರಬೇಕು ಅಲ್ವಾ? ಈಗ ಇದನ್ನು ಎರಡು ಸಲ ABP ಅಂತ ಕೊಟ್ಟಿದ್ರೆ ನಾವು ಅದನ್ನು ಹಾಗೆ ಬರೋಣ. ಎರಡು ಸಲ ABP ಈ ಕೋನ plus APB equal to 180. ಕೂಡಿಸಿದಾಗ ಎಷ್ಟು ಬಂತು? ಮೂರು ಸಲ ಕೋನ APB equal to 180. ಕೋನ APB equal to 180 by 3. ಮೂರೆಷ್ಟಲಿ? ಮೂರಾರ್ಲಿ 18. ಆಗ ಕೋನ APB ಬೆಲೆ ಎಷ್ಟು ಬಂತು ಮಕ್ಕಳೇ? 60 ಡಿಗ್ರಿ ಬಂತು. ಅರ್ಥ ಆಯ್ತಲ್ವಾ? ಈಸಿ ಇದೆಯಲ್ವಾ? ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತಹ ಸೂತ್ರ. ಇದನ್ನು ನೀವು ಚೆನ್ನಾಗಿ ಕಲ್ತಿದ್ರೆ ಶಂಕುವಿನ ಭಿನ್ನಕ ಪಾರ್ಶ್ವ ಮೇಲ್ಮೈ ಬರಬೇಕಾದ್ರೆ ಏನು ಬರಿತೀರಾ? Pi into capital R plus ಇಲ್ಲಿ R1 ಅಂತ ಕೊಟ್ಟಿದ್ದಾರೆ. ಆಗ ನೀವೇನು ಮಾಡ್ಕೊಳ್ಳಿ, ಇದನ್ನು R1 plus R2 into L ಅಂತ ಬರೀ ಅಷ್ಟೇ. ಪೈ ಇಂಟು ಏನು ಪಾರ್ಶ್ವ ಮೇಲ್ಮೈ ಕೇಳಿರೋದು, ಆದ್ದರಿಂದ ಪೈ ಇಂಟು ಇಲ್ಲಿ R1 R2 ಅಂತ ಕೊಟ್ಟಿರೋದ್ರಿಂದ R1 plus ಇದೊಂದು R1 plus R2 into L ಅಂತ ಬರೆದ್ರೆ ನಿಮ್ಮದು ಯಾವುದಿದು ಸೂತ್ರ? ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಮಕ್ಕಳಿಗೆ ಬರೆದು ಬರೆದು ಕಲೀರಿ, ಸೂತ್ರವನ್ನು ಬರೆದು ಕಲಿತ್ರೆ ಮಾತ್ರ ನಿಮಗೆ ಅದು ನೆನಪಲ್ಲಿ ಉಳಿಯೋದು. ಅರ್ಥ ಆಯ್ತಲ್ವಾ? ಮತ್ತು ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಅರ್ಥ ಮಾಡ್ಕೊಂಡು ಕಲೀರಿ.